ನಮಸ್ಕಾರ ಸ್ನೇಹಿತರೆ, ಇದೇ 2025ರ ಸೆಪ್ಟೆಂಬರ್ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ದಿನ ಕೇತುಗ್ರಸ್ತ ಸೂರ್ಯಗ್ರಹಣ ಸಂಭವಿಸಲಿದೆ. ಈ ಸೂರ್ಯಗ್ರಹಣವನ್ನು ಭಾಗಶಃ ಸೂರ್ಯಗ್ರಹಣ ಅಂತಲೂ ಕರೀತಾರೆ. ಈ ಸೂರ್ಯಗ್ರಹಣವು 2025ರ ಕೊನೆಯ ಸೂರ್ಯಗ್ರಹಣವಾಗಿದೆ. ಈ ಸೂರ್ಯಗ್ರಹಣದ ದಿನ ಒಂದು ಮುಷ್ಟಿ ಉಪ್ಪನ್ನು ಯಾರೂ ನೋಡದಂತೆ ಈ ಜಾಗದಲ್ಲಿ ಇಟ್ಟರೆ ನಿಮ್ಮ ಮನೆಯಲ್ಲಿದ್ದ ಎಲ್ಲ ಸಮಸ್ಯೆಗಳಿಗೆ ನಿವಾರಣೆಯಾಗಿ ಮತ್ತು ಜೊತೆಗೆ ನೀವು ಶ್ರೀಮಂತರಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಹಾಗೂ ನೀವು ಹಿಡಿದಂತಹ ಎಲ್ಲ ಕೆಲಸ ಕಾರ್ಯಗಳು ಯಶಸ್ಸನ್ನು ತರುತ್ತವೆ. ಹಾಗೂ ಈ ಸೂರ್ಯಗ್ರಹಣವು ಯಾವಾಗ ಸಂಭವಿಸುತ್ತೆ, ಇದರ ಮುಕ್ತಾಯ ಯಾವಾಗ ಅಂತ ತಿಳಿಸ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಸೂರ್ಯಗ್ರಹಣವು ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಶ್ರೀ ಉತ್ಸವ ಸುನಾಮ ಸಂವತ್ಸರ ಭಾದ್ರಪದ ಮಾಸ ವರ್ಷ ಋತು ದಕ್ಷಿಣಾಯನ ಶುಕ್ಲ ಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಸಂಭವಿಸಲಿದೆ. ಈ ಗ್ರಹಣದ ಆರಂಭ ಯಾವಾಗ, ಮುಕ್ತಾಯ ಯಾವಾಗ ಅಂತ ಕೇಳಿದರೆ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ರಾತ್ರಿ 11 ಗಂಟೆಗೆ ಪ್ರಾರಂಭವಾಗುತ್ತೆ. ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರ ಬೆಳಗಿನ ಜಾವ 3:24 ಮುಕ್ತಾಯಗೊಳ್ಳುತ್ತದೆ. ನಿಮ್ಮ ಸುಖ, ಶಾಂತಿ, ಸಮೃದ್ಧಿ, ಸಂಪತ್ತು, ಸಿರಿಗೋಸ್ಕರ ಒಂದು ಮುಷ್ಟಿ ಉಪ್ಪನ್ನು ಯಾವ ಜಾಗದಲ್ಲಿ ಇಡಬೇಕಂತ ಹೇಳ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ತುಂಬ ಮುಖ್ಯ ಮತ್ತು ಆತ್ಮಗಳ ಜೊತೆ ಲೀನವಾಗಿರುವ ಪರಮಾತ್ಮನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ಕೇತುಗ್ರಸ್ತ ಸೂರ್ಯಗ್ರಹಣವು ಸರ್ವಪಿತೃ ಅಮಾವಾಸ್ಯೆ ದಿನ ಸಂಭವಿಸುವುದರಿಂದ ಮತ್ತು ಭಾದ್ರಪದ ಮಾಸದಲ್ಲಿ ಸಂಭವಿಸುತ್ತೆ. ಹಾಗಾಗಿ ಈ ಸೂರ್ಯಗ್ರಹಣವನ್ನು ಶಕ್ತಿಶಾಲಿ ಸೂರ್ಯಗ್ರಹಣ ಎಂದು ಪರಿಗಣಿಸಲಾಗಿದೆ. ಈ ಸೂರ್ಯಗ್ರಹಣದ ದಿನ ಬೆಳಗ್ಗೆ ತಣ್ಣೀರಿನಿಂದ ಸ್ನಾನ ಮಾಡಬೇಕು. ಸ್ನಾನ ಮಾಡುವ ಮೊದಲು ಗಂಗಾ ಸ್ಮರಣೆಯನ್ನು ಮಾಡಬೇಕು. ಅಂದರೆ ಗಂಗಾ ಮಂತ್ರವನ್ನು ಜಪಿಸಬೇಕು. ಗಂಗಾ ಮಂತ್ರವನ್ನು 3 ಸರಿ ಜಪಿಸಿ ನಂತರ ಸ್ನಾನ ಮಾಡಬೇಕು. ನಂತರ ಭಾನುವಾರ ಅಂದರೆ ಸೆಪ್ಟೆಂಬರ್ 21ನೇ ತಾರೀಕು ಅಮಾವಾಸ್ಯೆ ಸೂರ್ಯಗ್ರಹಣ ರಾತ್ರಿ 10 ಗಂಟೆ ಅಥವಾ 11 ಗಂಟೆ ಸಮಯದಲ್ಲಿ ಕಲ್ಲುಪ್ಪಿನಿಂದ ಈ ಕೆಲಸ ಮಾಡಿದರೆ ಸಾಕು. ನೀವು ಈಗ ಇರುವ ಸ್ಥಿತಿಗಿಂತ 2 ಪಟ್ಟು ಉತ್ತಮವಾಗಿ ಸ್ಥಿತಿಯನ್ನು ಕಾಣ್ತೀರಾ. ಯಾಕೆಂದರೆ ಇದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಿಳಿಸಲಾದ ಮತ್ತು ಸಿದ್ಧಿಶಾಸ್ತ್ರದಲ್ಲಿ ಶಕ್ತಿಶಾಲಿ ಉಪಾಯ ಅಂತ ಹೇಳಲಾಗಿದೆ. ಈ ಮಹಾಲಯ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಇರುವುದರಿಂದ ಶ್ರೀ ಮಹಾಲಕ್ಷ್ಮಿ ಅನುಗ್ರಹ ಶಕ್ತಿಯು ಈ ಉಪಾಯಕ್ಕೆ ಜಾಸ್ತಿಯಾಗಿ ಇರುತ್ತದೆ. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಇಲ್ಲದಿದ್ದರೆ ಆ ಮನೆಯಲ್ಲಿ ದಟ್ಟ ದಾರಿದ್ರ್ಯ ತಾಂಡವ ಆಡುತ್ತದೆ. ಜೊತೆಗೆ ಅವರ ಮನೆಯಲ್ಲಿ ಹಲವಾರು ಸಮಸ್ಯೆಗಳು ಗೊತ್ತಿಲ್ಲದ ಹಾಗೆ ಬರ್ತಾನೆ ಇರುತ್ತೆ. ಹಾಗೂ ಎಷ್ಟೇ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದರೂ ಸಹ ಮನೆಯಲ್ಲಿ ಹಣ ನಿಲ್ತಾ ಇರಲ್ಲ. ಅಂದರೆ ಆ ಮನೆಯಲ್ಲಿ ವಾಸ್ತು ಪರಿಣಾಮ ಸರಿ ಅನ್ನೋದು ಇರೋದಿಲ್ಲ.
ಮತ್ತು ಹಣಕಾಸಿನ ಸಮಸ್ಯೆ ದೂರ ಆಗಬೇಕು ಅಂತ ಬಯಸುವವರು, ಮನೆಯಲ್ಲಿ ವಾಸ್ತು ಸರಿಯಿಲ್ಲ ಅನ್ನೋರು ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಸೂರ್ಯಗ್ರಹಣದಿಂದ ಕಲ್ಲುಪ್ಪಿನಿಂದ ಈ ಚಿಕ್ಕ ಕೆಲಸ ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಮತ್ತು ನಿಮ್ಮ ಶ್ರೀಮಂತಿಕೆ ಜೀವನವನ್ನು ಅನುಭವಿಸಬಹುದು. ಈ ಉಪಾಯವನ್ನು ಹೇಗೆ ಮಾಡಬೇಕು ಅಂದರೆ, ಮಹಾಲಯ ಅಮಾವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣದ ದಿನ ರಾತ್ರಿ 10 ಗಂಟೆಯಿಂದ 11 ಗಂಟೆಯ ಒಳಗೆ ಈ ಉಪಾಯವನ್ನು ಮಾಡಬೇಕು. ನೀವು ವಾಸ ಮಾಡುವ ಪ್ರತಿಯೊಂದು ಮನೆಯ ಮೂಲೆ ಮೂಲೆಯಲ್ಲಿ 3ರಿಂದ 4 ಅರಳು ಕಲ್ಲುಪ್ಪನ್ನು ಎಲ್ಲ ಮೂಲೆ ಮೂಲೆಯಲ್ಲಿ ಇಡಿ. ನಂತರ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುಂಚಿತವಾಗಿ ಮನೆಯ ಎಲ್ಲ ಮೂಲೆಯಲ್ಲಿಟ್ಟಿರುವ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಅಂದರೆ ನೀವು ಎಲ್ಲ ಮೂಲೆಯಲ್ಲಿ ಇಟ್ಟಿರಬೇಕು. ಆ ಮೂಲೆಯಲ್ಲಿಟ್ಟಿರುವ ಕಲ್ಲುಪ್ಪನ್ನು ತೆಗೆದುಕೊಂಡು ನಂತರ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಎಲ್ಲ ಕಲ್ಲುಪ್ಪುಗಳನ್ನು ಗಂಟು ಕಟ್ಟಿ ನಂತರ ಆ ಗಂಟನ್ನು ಹರಿಯುವ ನದಿಯಲ್ಲಿ ಬಿಟ್ಟರೆ ತುಂಬ ಉತ್ತಮ. ಹಾಗಾಗಿ ನದಿಗೆ ಹತ್ತಿರವಿರೋರು ನದಿಯಲ್ಲಿ ಬಿಡಿ, ಇದು ತುಂಬ ಒಳ್ಳೆಯ ಉಪಾಯ ಆಗುತ್ತೆ ನಿಮಗೆ. ಇಲ್ಲ ಅಂದರೆ ನಮಗೆ ನದಿ ಹತ್ತಿರವಿಲ್ಲ ಅನ್ನೋರು ಬಾವಿಯಲ್ಲಿ ಬಿಡಬಹುದು. ಇಲ್ಲ ಬಾವಿನೂ ಇಲ್ಲ ಅಂದರೆ ಮನುಷ್ಯರು ಯಾರೂ ಕೂಡ ಓಡಾಡದಂಥ ಸ್ಥಳದಲ್ಲಿ ಎಸೆಯಿರಿ. ಆದರೆ ಒಂದು ಮಾತನ್ನು ಗಮನವಿಡಿ, ಈ ಉಪಾಯವನ್ನು ಯಾರಿಗೂ ತಿಳಿಸಬಾರದು. ಅಕಸ್ಮಾತಾಗಿ ಒಂದು ವೇಳೆ ಈ ಉಪಾಯದ ಬಗ್ಗೆ ಯಾರಿಗಾದರೂ ತಿಳಿಸಿದರೆ ಇದರ ಶಕ್ತಿ ಕಡಿಮೆಯಾಗುತ್ತದೆ. ಹಾಗಾಗಿ ಯಾರಿಗೂ ತಿಳಿಯದಂತೆ ಈ ಉಪಾಯವನ್ನು ಮಾಡಬೇಕು. ಯಾಕಂದರೆ ಇದು ಸಿದ್ಧಿಶಾಸ್ತ್ರದಲ್ಲಿ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಮಾಡಲಾಗಿರುವ ಒಂದು ಅತ್ಯಂತ ಶಕ್ತಿಯುತ ಉಪಾಯವಾಗಿದೆ. ಈ ಶಕ್ತಿಯುತ ಉಪಾಯವನ್ನು ಯಾರಿಗೂ ಕೂಡ ಇದರ ಬಗ್ಗೆ ತಿಳಿಯಬಾರದು. ಗುಪ್ತವಾಗಿ ಈ ಉಪಾಯವನ್ನು ಮಾಡಿದರೆ ಮಾತ್ರ ಇದರ ಪ್ರತಿಫಲ ಸಿಗುತ್ತೆ. ಇಷ್ಟೇ ಸ್ನೇಹಿತರೆ, ಇದೇನೋ ದೊಡ್ಡ ಕೆಲಸ ಅಲ್ಲ, ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಕೇವಲ ಕಲ್ಲುಪ್ಪಿನಿಂದ ಈ ಚಿಕ್ಕ ಕೆಲಸ ಮಾಡಿದರೆ ನಿಮ್ಮ ಕುಟುಂಬದ ತುಂಬ ಸಂತೋಷ ಹಾಗೂ ಆನಂದದಿಂದ ಇರುತ್ತೀರಿ. ಜೊತೆಗೆ ಮನೆಗೆ ಕೆಟ್ಟ ದೃಷ್ಟಿ ಇದ್ದರೆ ಕೂಡ ಇದು ಸಂಪೂರ್ಣವಾಗಿ ದೂರವಾಗುತ್ತೆ. ಜೊತೆಗೆ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಒಟ್ಟಿಗೆ ಬರುವುದರಿಂದ ತುಂಬ ಅಂದರೆ ತುಂಬ ಹೆಚ್ಚಿನ ಶಕ್ತಿ, ಅತ್ಯಂತ ಪರಿಣಾಮಕಾರಿ ಆಗಿರುವುದರಿಂದ ಈ ಚಿಕ್ಕ ಕೆಲಸವನ್ನು ತಪ್ಪದೇ ಮಾಡಿ. ಈ ದಿನ ಮಾಡಿದ ಉಪಾಯ ತುಂಬ ಶಕ್ತಿಯುತವಾಗಿರುತ್ತೆ ಮತ್ತು ಈ ಉಪಾಯದ ಲಾಭವನ್ನು ಅತಿ ಬೇಗನೆ ಪಡೆದುಕೊಳ್ತೀರಾ. ಈ ಒಂದು ಚಿಕ್ಕ ಕೆಲಸ ಮಾಡಿದ್ರೆ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ತೊಲಗಿ ಸಕಾರಾತ್ಮಕ ಶಕ್ತಿ ಮನೆಗೆ ಪ್ರವೇಶ ಮಾಡುತ್ತದೆ. ಜೊತೆಗೆ ನಿಮ್ಮ ಕುಟುಂಬದಲ್ಲಿದ್ದ ಅನಾರೋಗ್ಯ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಶಾಂತಿ, ಸುಖ, ಸಮೃದ್ಧಿ, ನೆಮ್ಮದಿ ನೆಲೆಸುತ್ತದೆ. ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರದಂದು ಶಕ್ತಿಯುತ ಸೂರ್ಯಗ್ರಹಣ ಮತ್ತು ಸರ್ವಪಿತೃ ಅಮಾವಾಸ್ಯೆ ಇರುವುದರಿಂದ ಈ ದಿನ ರಾತ್ರಿ ಈ ಚಿಕ್ಕ ಉಪಾಯ ಮಾಡಿ ನೋಡಿ. ನೀವು ಅಂದುಕೊಂಡ ಹಾಗೆ ನಿಮ್ಮ ಜೀವನ ನಿಮಗೆ ಸಿಗುತ್ತೆ. ಹಾಗಾಗಿ ಭಕ್ತಿಯಿಂದ ನಿಮ್ಮ ಮನೆಯ ದೇವರಿಗೆ ನಮಸ್ಕರಿಸಿ ಈ ಕೆಲಸವನ್ನು ಮಾಡಿ. ಹೀಗೆ ಮಾಡುವುದರಿಂದ ನಿಮಗೆ ಉತ್ತಮ ಫಲ ಸಿಗುತ್ತದೆ ಮತ್ತು ಇದರ ಉಪಯೋಗ ತುಂಬಾ ಬೇಗ ನಿಮಗೆ ಸಿಗುತ್ತದೆ. ಯಾಕಂದರೆ ಈ ಉಪಾಯವನ್ನು ಮಾಡುವುದಕ್ಕೆ ಮೊದಲು ನಿಮ್ಮ ಮನೆಯ ದೇವರನ್ನು ಸ್ಮರಣೆ ಮಾಡಿದರೆ ನಿಮ್ಮ ಮನೆಯ ದೇವರ ಆಶೀರ್ವಾದದಿಂದ ಇದು ಉಪಾಯ ತುಂಬ ಶಕ್ತಿಯುತವಾಗಿರುತ್ತೆ.
ನಿಮ್ಮ ಜೀವನಕ್ಕೆ ಉತ್ತಮ ತಿರುವನ್ನು ತರುತ್ತದೆ. ಹಾಗಾಗಿ ಅತಿ ಬೇಗನೆ ನಿಮಗೆ ಉಪಾಯ ಆಗುತ್ತೆ ಅಂತಲೇ ಹೇಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ರಹಸ್ಯಮಯವಾದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು.